ಅಲಾಲಾಲಾಲ, ಇವತ್ತು ಸೂರ್ಯ ಯಾವ ಬದಿ ಹುಟ್ಟೇನ್ರು? ನಮ್ಮನೆ ಸಣ್ಣ ಪುಸ್ತಕ ಹಿಡ್ಕೊ ಕೂತಾನೆ. ಇಲ್ಲ ಶಾಲೆಗೆ ಮಾಸ್ತರ್ ಖರ್ಚಿ ಕೊಟ್ಟಾರನ ಅಲ್ಲನಾ? ಇಲ್ಲ ಅಂದ್ರೆ ಆ ಪಾಟಿ ಚಿಲಿ ಆ ಮೂಲೆಗಿರ್ತಿದ, ಇದು ಇವ್ ಯಾವ ಮೂಲೆಗಿರ್ತಿದ್ನ, ಪಗಾತ್ ಕುಣಿಯೋದಾಗಿತ್ತು. ಹೌದೇ ಆಯಿ, ಹಂಗಾರ್ ನೀ ನಾ ಓದು ಬರ್ದು ಮಾಡಿರೋದ್ ನೋಡೇ ಇಲ್ಲ. ನಾ ದಿನ ಬರೀತಾನಲೆ, ಎಂತದರು ನೀ ಹೇಳ್ತಿರೋದೇ ಅಲ್ಲ ನಂಗೆ. ಆಯಿ ಆಯಿ. ಎಂತದ? ಅವ್ರ ಮನೆ ಅಂಕಟ್ಟಿಗೆ ಅವನ್ ಮಾವ ಒಂದ್ ಸೈಕಲ್ ತಂದು ಕೊಟ್ಟನೆ. ಎಷ್ಟು ಚಲೋ ಐತೆ ಗೊತ್ತಾ? ಹೆಂಗ್ ಓದತ್ತೆ ಗೊತ್ತಾ? ಒಳ್ಳೆ ಏರೋಪ್ಲೇನ್ ಓದಂಗ್ ಗೊತ್ತೆ ಗೊತ್ತಾ ಆಯಿ? ಆಯಿ ಆಯಿ, ನಂಗೂ ಒಂದ್ ಸೈಕಲ್ ತಂದು ಕೊಡಕ್ಕೆ ಹೇಳೆ ಅಪ್ಪನ ಹತ್ರ. ಎಂತದು ಸೈಕಲು? ಅಲ್ಲ, ನಿಂಗೆ ಎಷ್ಟು ದೂರ ಐತ ಶಾಲೆ? ಹಿಂಗ ಅಡ್ಡ ಬಿದ್ರೆ ಸಾಲ ಸಿಗ್ತತೆ, ನಿಂಗ್ ಸೈಕಲ್ ಬೇಕನ? ಆ ನಾವೆಲ್ಲ ಹೆಂಗ್ ಶಾಲೆ ಕಲ್ತೀವಿ ಗೊತ್ತನ? ಮಳೆಗಾಲದಾಗೆ ಸೊಂಟ ತನಕ ನೀರ್ ಬದಿತ್ತು, ಆ ಮಳೆ ಹೊಳೆಗ್ ಶಾಲೆ ಕಲ್ತೀವಿ. ನಿಮಗೆ ಈ ಕಾಲು ಬುಡ್ದಾಗ ಶಾಲೆ ಇದ್ರು ಸೈಕಲ್ ಬೇಕು ಅಲ್ಲ? ಅಯ್ಯೋ ಸಾಕೆ ನಿನ್ನ ಹಳೆ ಪುರಾಣ, ಅದೊಂದು ಎಷ್ಟು ಸರಿ ಹೇಳ್ತೀಯನ? ನಾ ಈಗ ಶಾಲೆ ಹೋಗಿ ಸೈಕಲ್ ತಂದ್ಕೊಡೋಳು ಹೇಳಿಲ್ಲ. ಮನೆಗೆ ಆಟ ಆಡಕ್ಕೆ ನೀನು ಆವಾಗ ಅವಾಗ ಅಂಗಡಿ ಹೋಗಿ ಬಾ ಅಂತಿರ್ತೀಯಲ್ಲೇ, ಕಡ್ಲೆ ಹಿಟ್ ತರಕ್ಕೆ ಮೊಟ್ಟೆ ತರಕ್ಕೆ ಹೇಳಲ್ಲವ? ಸೈಕಲ್ ಇದ್ರೆ ಲಘು ಹೋಗಿ ಬರಕ್ಕಾಗತ್ತೆ. ಹಂಗಾರ್ ನಿಂಗಲ್ಲ ಸೈಕಲ್ಲು, ನಮಗೆ ಅಂಗಡಿಗೆ ನಿನ್ನ ಕಳ್ಸಕ್ಕೆ ಸೈಕಲ್ ತಂದು ಕೊಡ್ಬೇಕು ಅಲ್ಲನಾ? ಮುಖ ನೋಡ್ಕೊಂಡಿಯನ ಮುಖನ? ಆ ಎಂತ ಇಲ್ದೇ ಇದ್ರು ಕತ್ತು ಕುಣದಂಗ ಆ ಬಿಸ್ಲ ಕುಣಿತೀಯೇ. ಇನ್ನೆಲ್ಲರೂ ಈ ಸೈಕಲ್ ತಂದ್ಕೊಟ್ರು ಮನೆ ಬರೀ ಬತ್ತೀಯನ ನೀನು? ಈ ಸೈಕಲ್ ತಗೋ ಎಲ್ಲರೂ ಓಡೋತೀರಿ ನೀವು. ಆ ಮನೆ ಬದಿಗೂ ಬರಲ್ಲ ನೀವು, ಮನೆ ನೆನಪು ಇರ್ತದ ಇಲ್ಲ ಅಲ್ಲನಾ? ಆ ಎಂಕಟಿ ಹತ್ರ ಸೈಕಲ್ ಐತೆ, ಸಂದೀಪನ ಹತ್ರ ಕ್ಯಾರಂ ಬೋರ್ಡ್ ಐತೆ, ಆ ಕಿರಣನ ಹತ್ರ ಅವನ ಅಪ್ಪನ ಮೊಬೈಲ್ ಐತೆ ಆಟ ಆಡಕ್ಕೆ. ನಂಗ್ ಮಾತ್ರ ಎಂತ ಇಲ್ಲ, ಬರೀ ಗೇರ್ ಬೀಜ ತಗೋ ಆಟ ಆಡ್ಬೇಕು. ಓ ಅದಕ್ಕೆಗೇನ ಅಲ್ಲ, ಇಲ್ಲಿ ತಿನ್ನಕ್ಕೆ ಹೇಳಿ ಸ್ವಲ್ಪ ಗೇರ್ ಬೀಜ ಒಣಸಿಟ್ಟಿದೆ, ಅದ್ರನ್ನು ತಗೊಂಡು ನಿಗ್ಗಿರ್ಸ್ಕಿ ಬಂದಿಯೇನೆ ಅಲ್ಲ. ಮನೆಗಾಲದ ಎಂತ ಗಡ್ಡಿ ಚೂರು ತಿಂತೀಯನ ನೀನು? ಆಯಿ, ಮತ್ತೆ ಎಂತದ್ರ ಆಟ ಆಡ್ಬೇಕೆ ನಾನು? ಅಕ್ಕಗಾದ್ರೆ ಎಲ್ಲದೂ ತಂದು ಕೊಡ್ತೀರಿ, ಅದು ಮೊಬೈಲ್ ಕೇಳ್ರು ಮೊಬೈಲು, ಅಂಗಿ ಕೇಳ್ರು ಅಂಗಿ, ನೀವೆಂತ ಬೇಕೋ ಅಂತ ತಂದ್ಕೊಂತೀರಿ. ಅವತ್ತು ನಾನು ನೀನು ಆಧಾರ್ ಕಾರ್ಡ್ ಮಾಡಿಸಿ ಸಿರ್ಸಿ ಹೋದಾಗೆ ನೀವು 3 ಸೀರೆ ತಗೊಂಡಿಯೆ, ನಂಗೆಂತ ಕೊಡ್ಸಿಯೆ? ಬರೀ ಚಾಕ್ಲೇಟ್ ಮಾತ್ರ ಕೊಡ್ಸಿಯೆ. ನಂಗಾದ್ರೂ ನೀವ್ ಎಂತದು ತಂದು ಕೊಡ್ಸಲ್ಲ ಅಲ್ಲ. ನಾಲ್ಗೆ ಉದ್ದು ಬಂದತನ ನಿಂಗೆ, ಎಂತ ಮನೆ ಯಜಮಾನ್ತನ ಮಾಡಕ್ಕಿರ್ದಿಯನ? ಎದೆ ಸೀಲ್ರ ನಾಲ್ಕು ಅಕ್ಷರ ಇಲ್ಲ, ಸೈಕಲ್ ಕೊಡ್ಸ್ಬೇಕಂತೆ ಸೈಕಲ್ಲು. ನಾವೆಂತ ಸುಮ್ಮನೆ ತಂದ್ಕೊಂಡಿವೆ ಅನ್ಕೊಂಡಿಯನ? ಅಶ್ವಿನ್ ಅಕ್ಕನ ಹಬ್ಗನ್ಕಿಗೆ ಸೀರೆ ತಂದ್ಕೊಂಡೇನಿ, ಆ ಅಕ್ಕಗ ಆನ್ಲೈನ್ ಕ್ಲಾಸಿಗೆ ಮೊಬೈಲ್ ತಂದ್ಕೊಂಡಿದ್ದು ಎಂತ ಆಟ ಆಡಕ್ಕೆ ಅನ್ಕೊಂಡಿಯಾ? ನಿಂಗೆ ಎಂತಕ ಸೈಕಲ್ಲು ಬಿಸ್ಲಾಗ್ ಮೆರಿಯಕ್ಕೆ ಅಲ್ಲನಾ? ಆ ತಾರೋಡಾಗ ನಿಮಿಷಕ್ಕೊಂದು 100 ಗಾಡಿ ಓಡಾಡ್ತಾವನ, ಅಲ್ಲೂ ನೀವು ಹೋಗಿ ಸೈಕಲ್ ಹೊಡಿಯವು. ಗಾಡಿ ಗಿಡಿ ಡಿಕ್ಕಿ ಹೊಡ್ಕೊ ಬಿದ್ರೆ ಯಾರು ನೋಡ್ತಾವ? ಆ ಎಂತದ ಬೇಡ, ಮನೆಗೆ ಆಡು.
ನಾ ಎಂತ ಕೇಳಿರು ಕೊಡ್ಸಲ್ಲ ಅಲ್ಲ ನೀವು. ನಾ ನಾಳೆಯಿಂದ ಶಾಲೆಗೆ ಹೋಗಲ್ಲ, ಊಟನೂ ಮಾಡಲ್ಲ. ತಮ್ಮ ತಮ್ಮ ಸಣ್ಣ, ಊಟಕ್ಕೆ ಬಾರ. ನಂಗೆ ಊಟ ಬೇಡ. ಎಂತಕ, ಹಸುವಾಗಿಲ್ಲನಾ? ಶಾಲೆ ಮನೆಗೂ ಮಧ್ಯಾಹ್ನ ಊಟ ಮಾಡಿದೆ ಅಲ್ಲನಾ? ಶಾಲೆಯಿಂದ ಬಂದ್ಮೇಲೆ ದೋಸೆನೂ ತಿಂದಿಲ್ಲ. ಬಾರ ಮಗ, ಊಟ ಮಾಡೋಣ, ಲೇಟ್ ಆತು. ಎಷ್ಟ್ ಸರಿ ಹೇಳ್ಬೇಕೆ ಅಜ್ಜಿ ನಿಂಗೆ, ನಂಗೆ ಊಟ ಬೇಡ. ಎಂತ ಬೇಜಾರಣ ನಿಂಗೆ? ಇಲ್ಲೋಡ, ನಿನ್ನ ಆಯಿ ಮಾವಿನಕಾಯಿ ತಂಬ್ಳಿ ಕೆಸಿನ ಸೊಪ್ಪಿನ ಪಲ್ಯ ಮಾಡತ್ತೆ, ಬಾರ ಊಟ ಮಾಡ್ಕಿ ಮಲಗ್ಬದಂತೆ. ಹಂಗೆ ಮಲಗ್ಬಾರ್ದ ತಮ್ಮ, ರಾತ್ರಿ ಹೊಟ್ಟೆ ನೋವಿತತ್ತೆ. ನೀ ನಂಗೆ ಸೈಕಲ್ ಕೊಡಿಸ್ತೀಯ ಹೇಳು, ಊಟ ಮಾಡ್ತೇನೆ. ಸರಿನಾ, ಕೊಡಿಸ್ತೀನಿ ಬಾ. ನೀ ಸುಳ್ಳು ಹೇಳ್ತೀಯ, ನಿನ್ನ ಹತ್ರ ಎಲ್ಲೈತೆ ದುಡ್ಡು? ಅಡಿಕೆ ಸುಲ್ದಿ ದುಡ್ಡೈತಾ? ಬಾ, ನಾಳೆ ಕೊಡಿಸ್ತೀನಿ. ಕರೆ ಹೇಳು, ಸೈಕಲ್ ಜಾಸ್ತಿ ದುಡ್ಡತ್ತೆ, ನಿನ್ನ ಹತ್ರ ಜಾಸ್ತಿ ದುಡ್ಡೈತಾ ಹೇಳು. ಹ್ಞೂ ಹೌದಾ ಮರಯ್ಯ, ಜಾಸ್ತಿ ದುಡ್ಡೈತೆ, ಬಾ ಊಟ ಮಾಡ್ಬೋದಂತೆ. ಹ್ಞೂ ಸರಿ, ಬರ್ತೀನಿ. ಹಾಯ್, ಊಟ ಆಯ್ತಾ ನಿಮ್ಮದು? ಬನ್ನಿ ಊಟ ಮಾಡುವ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯಿತಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.